ಕೆಂಡಸಂಪಿಗೆ ಸೀರಿಯಲ್ನಲ್ಲಿ ಕಾಣಿಸಿಕೊಂಡಿದ್ದಂಥ ಅದ್ಭುತವಾದ ನಟಿ ಇದೀಗ ವಿಧಿವಶಳಾಗಿದ್ದಾಳೆ. ಹಾಗಾದರೆ ಯಾರು ಈ ನಟಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಸಿದ್ರೆ. ಹೌದು, ಕನ್ನಡ ಚಿತ್ರರಂಗ, ಸೀರಿಯಲ್ ಚಿತ್ರರಂಗಗಳಲ್ಲಿ ಈಗ ಸಾಕಷ್ಟು ಸಾವು ನೋವುಗಳು ಸಂಭವಿಸ್ತಾ ಇದ್ದಾರೆ. ಒಂದಲ್ಲ ಒಂದು ರೀತಿ ಸಾವನ್ನಪ್ಪಿದರೆ ಈಗ ನಟಿ ದುರಂತ ಸಾವಿಗೀಡಾಗಿದ್ದಾಳೆ. ಹೌದು, ತನ್ನ ಮೈಯ ಬೊಜ್ಜನ್ನು ಕರಗಿಸುವ ಅಡ್ಡದಾರಿಯನ್ನು ಹಿಡಿದಂಥ ಈ ನಟಿ ದುಡುಕಿನ ನಿರ್ಧಾರವನ್ನು ಮಾಡಿ ಆಸ್ಪತ್ರೆಯಲ್ಲಿ ಏಕಾಏಕಿ ಒಂದು 2 ಕೆಜಿಯಷ್ಟು ಕೊಲೆಸ್ಟ್ರಾಲ್ ತೆಗೆಸಲು ಪ್ರಯತ್ನ ಪಟ್ಟಿದ್ದಾಳೆ. ಅದರಂತೆ ಶ್ವಾಸಕೋಶದ ಒಳಗೆ ತೀವ್ರವಾದ ನೀರು ತುಂಬಿಕೊಂಡಿದೆ ಆಪರೇಷನ್ ಸಮಯದಲ್ಲಿ. ಈ ಆಪರೇಷನ್ ಆಗುವಂಥ ಸಮಯದಲ್ಲಿ ಚೇತನರಾಜ್ ಎಂಬ ಈ ನಟಿ ಡೆತ್ ಆಗಿದ್ದಾಳೆ. ಸದ್ಯ ಈಕೆ ಗೀತಾ ಸೀರಿಯಲ್ನಲ್ಲಿ ಮತ್ತು ನಮ್ಮ ಕೆಂಡಸಂಪಿಗೆ ಸೀರಿಯಲ್ನಲ್ಲಿ, ಕನ್ನಡತಿಯಲ್ಲಿ, ಮಂಗಳಗೌರಿ ಮದುವೆಯಲ್ಲೂ ಕೂಡ ಈಕೆ ಕಾಣಸಿಕ್ಕಿಲ್ಲ. ಗೀತಾದಲ್ಲಿ ಅಂತೂ ಎರಡನೇ ನಾಯಕಿಯಾಗಿ ಈಕೆ ಗುರುತಿಸ್ಕೊಂಡಿದ್ದಾರೆ ಚೇತನ. ನೋಡೋಕೆ ಕೂಡ ತುಂಬ ಸ್ಫುರದ್ರೂಪಿಯಾಗಿ ಮುಂದಿನ ದಿನಗಳಲ್ಲಿ ಒಳ್ಳೆ ಸಿನಿಮಾಗಳಲ್ಲಿ ನಾಯಕಿಯಾಗಿ ಅಭಿನಯಿಸುವಂಥ ಅದ್ಭುತವಾದ ಅವಕಾಶ ಮತ್ತು ಮುದ್ದು ಮುಖವನ್ನು ಇಟ್ಕೊಂಡಂಥ ಈ ನಟಿ ಹೇಳ್ಕೊಳ್ಳೋಷ್ಟು ದಪ್ಪ ಇಲ್ಲ ಅಂದರೂ ಕೂಡ ಇಂಥ ದುಡುಕಿನ ನಿರ್ಧಾರ ಮಾಡಬಾರ್ದಿತ್ತು. ಏನೇ ಇರಲಿ, ಈ ನಟಿಯ ಆತ್ಮಕ್ಕೆ ಶಾಂತಿ ಸಿಗಲಿ. ಧನ್ಯವಾದ.